2025ರ ಬಜೆಟ್ನಲ್ಲಿ ಬಿಸಿಯೂಟ ತಯಾರಕರಿಗೆ ವೇತನ ಹೆಚ್ಚಳ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಎಐಟಿಯುಸಿ ಸಂಯೋಜಿತ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ ವತಿಯಿಂದ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಶನಿವಾರ ಪ್ರತಿಭಟನೆ ನಡೆಸಲಾಯಿತು. ಇದೇ ವೇಳೆ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ಜಮಾಯಿಸಿದ ಬಿಸಿಯೂಟ ಕಾರ್ಯಕರ್ತೆಯರು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ತಮ್ಮ ಆಕ್ರೋಶ ಹೊರಹಾಕಿದರು. ನಂತರ ಗ್ರೇಟ್ ತಹಸೀಲ್ದಾರ್ ಮಂಜಾನಂದ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಬಿಸಿಯೂಟ ತಯಾರಕರ ಫೆಡರೇಷನ್ನ ಕಾರ್ಯದರ್ಶಿ ಭಾರತಿ ಮಾತನಾಡಿದ ಅವರು, ಕಳೆದ 23 ವರ್ಷಗಳಿಂದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆಯಡಿ ಶಾಲೆಯಲ್ಲಿ ಅಡುಗೆ ಕೆಲಸ ಮಾಡುತ್ತಿರುವ ಬಿಸಿಯೂಟ ತಯಾರಿಕಾ ಮಹಿಳೆಯರು ಅತ್ಯಂತ ಕಡಿಮೆ ಗೌರವ ಸಂಭಾವನೆ ದೊರೆಯುತ್ತಿದೆ. ಮುಖ್ಯ ಅಡುಗೆ ಸಹಾಯಕರಿಗೆ 3,700 ರೂಪಾಯಿ, ಅಡುಗೆ ಸಹಾಯಕರಿಗೆ 3,600 ರೂಪಾಯಿ ಮಾತ್ರ ಗೌರವಧನ ನೀಡುತ್ತಿದ್ದಾರೆ. ಈ ಬಾರಿ ಬಜೆಟ್ನಲ್ಲಿ ವೇತನ ಹೆಚ್ಚಳ, ಮರಣ ಪರಿಹಾರ, ನಿವೃತ್ತ ಕಾರ್ಯಕರ್ತರಿಗೆ ಕನಿಷ್ಠ 2 ಲಕ್ಷಕ್ಕೆ ಏರಿಕೆಯೊಂದಿಗೆ ಇತರೆ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿದರು.
ಕಾಲ ಚಳವಳಿ ಮಾಡಲಿಕ್ಕೆ ನಮಗೆ ಸರ್ಕಾರದ ವತಿಯಿಂದ ನಮಗೆ ಈಗಾಗಲೇ ಸಂಬಳ ಹೆಚ್ಚಿಗೆ ಮಾಡಬೇಕು. ಆಮೇಲೆ ನಾವು ಮೊಟ್ಟೆ ಸಲ್ಲಿಸಿದ್ದು ಅದೇ ಕಡಿಮೆ ವೇತನವನ್ನು ಕೊಡ್ತಿದ್ದಾರೆ. ನಮಗೆ ಇಡೀ ಗಂಟೆ 2 ಲಕ್ಷದವರೆಗೆ ಜಾರಿ ಮಾಡಬೇಕು. ಒಂದು ತಕ್ಷಣವೇ ನಮಗೆ ಈಗ ಸಂಬಳ 3 ತಿಂಗಳು ಮಾಡಿರಲಿಲ್ಲ, ಈಗ ಏಪ್ರಿಲ್ ಮೇ ಸಂಬಳ ಮಾಡಬೇಕು. ಏನು ನಮ್ಮ ಕಷ್ಟ ಕಾರ್ಪಣ್ಯಗಳು ಆದಷ್ಟು ಬೇಗ ಬಗೆಹರಿಸಿ ಸರ್ಕಾರ ಒಂದು ರೀತಿ ಈಗ 6ನೇ ಜಾರಿಯಲ್ಲಿರುವ 6,000 ರೂಪಾಯಿ ಸಂಬಳ ಮಾಡಬೇಕು. 15,000ದವರೆಗೆ ನಮಗೆ ಹೆಚ್ಚಳ ಮಾಡಬೇಕು. ಇಡೀ ಗಂಟನ್ನು ಹೆಚ್ಚಿಗೆ ಮಾಡಬೇಕು. ನಮ್ಮ ಇದು ಒಂದು ಅನಿರ್ದಿಷ್ಟ ಹೋರಾಟವನ್ನು ನಮ್ಮ ಪ್ರಯತ್ನ ಮುಂದುವರಲಿಕ್ಕೆ ಸಹಾಯ ಮಾಡಬೇಕು ಸರ್ಕಾರ. ನಮ್ಮ ಕೆಲವು ಈಗ 60 ವರ್ಷದವರೆಗೆ ನಮ್ಮನ್ನ ಇದನ್ನ ಬಿಸಿಯೂಟದಲ್ಲಿ ಸೇರಿಸಿ ಅವರಿಗೆ ಜಾಸ್ತಿ ಒಂದು ವೇತನವನ್ನು ಕೊಡಬೇಕು. ಇದು ಈಗ 20 ವರ್ಷದೊಳಗೆ ಮಾಡಿರುವಂಥ 15 ವರ್ಷದಲ್ಲಿ ಮಾಡಿರ್ತಕ್ಕಂಥವ್ರಿಗೂ ಸಹ ಒಂದೇ ಸಮನಾಗಿ ಅವ್ರಿಗೆ ಇಡಗಂಟನ್ನು ಜಾರಿಗೊಳಿಸ್ಬೇಕು.
ಈ ಸಂದರ್ಭದಲ್ಲಿ ಎಐಟಿಯುಸಿ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಬಾಷಾ, ಎಐವೈಎಫ್ನ ಸಂಚಾಲಕ ಮಾದೇಹಳ್ಳಿ ಮಂಜುನಾಥ್, ಬಿಸಿಯೂಟ ತಯಾರಕರ ಫೆಡರೇಷನ್ನ ತಾಲೂಕು ಅಧ್ಯಕ್ಷೆ ಚೆನ್ನಮ್ಮ, ಕಾರ್ಯದರ್ಶಿ ಭಾರತಿ, ಕಟ್ಟಡ ಕಾರ್ಮಿಕರ ಸಂಘಟನೆಯ ತಾಲೂಕು ಅಧ್ಯಕ್ಷ ವೀರಣ್ಣ, ಪ್ರಧಾನ ಕಾರ್ಯದರ್ಶಿ ಗೊಲ್ಲರಹಟ್ಟಿ ತಿಪ್ಪೇಸ್ವಾಮಿ, ಬಿಸಿಯೂಟ ಕಾರ್ಯಕರ್ತರಾದ ಲಲಿತಮ್ಮ, ವಸಂತಮ್ಮ, ಗೌರಮ್ಮ, ಪ್ರೇಮಕ್ಕ, ಸುನೀತಾ, ಅನಿತಾ, ರಂಗಮ್ಮ, ಶಾರದಮ್ಮ, ಆಂಜಿನಮ್ಮ, ಹಾಜಿರಬಿ, ಬಸಮ್ಮ, ಚೌಡಮ್ಮ ಸೇರಿದಂತೆ ಮತ್ತಿತರರಿದ್ದರು.
ಬೇಕೇ ಬೇಕು. ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಬಿಸಿಯೂಟ ಕಾರ್ಯಕರ್ತ ನಿರ್ಲಕ್ಷಿಸಿರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಿಸಿಯೂಟ ಕಾರ್ಯಕರ್ತರ ನಿರ್ಲಕ್ಷಿಸಿರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಮಹಿಳಾ ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.